ಆ ಮಾಡಿರ್ತಕ್ಕಂತ ಪ್ರಶ್ನೆ ಏನು, ನೀವು ರೊಟ್ಟಿ ಮಾಡ್ತಿರಲ್ಲ, ಆ ಮಾಡಿರ್ತಕ್ಕಂತ ನಿಮ್ಮ ಪ್ರಪಂಚದೊಳಗೆ ನೀವು ರೊಟ್ಟಿ ಮಾಡಿರ್ತಕ್ಕಂತ ರೊಟ್ಟಿಯನ್ನು ತಗೊಂಡು ಆ ಸಿದ್ಧ ಒಯ್ದು ಹಿಡ್ಕೊಂಡು ಬಂದು ಊಟ ಮಾಡಿದ್ರಪ್ಪ ಅಂತಂದ್ರ ನಿಮಗ ಸಾಯತನನು ಸಿದ್ಧ ಬೆನ್ನತ್ತಿ ನಿಮಗ್ ಕಾಪಾಡ್ತಾನ, ಅನ್ನ ಹೊಟ್ಟೆ ಕಂಬಿಳಲ್ಲ. ಇದು ನನ್ನ ಕಡೆಗೆ ಒಂದು ದಯಾದ ತಾಯಿ.
ಹೌದು ಯಪ್ಪ.
ಪ್ರಶ್ನೆದ ಕಡೆ ಬರ್ಲಿ.
ಅದಕ್ಕ ಬಹಳ ಮಾತಾಡಿ ಸಮಕೋಚ ಆಗ್ಲಾರ್ದಂಗ ನೇರವಾಗಿ ವಿಷಯಕ್ಕೆ ಬರೋನು.
ಪ್ರಶ್ನೆದ ಕಡೆಗೆ.
ಯಾಕಪ್ಪ ಅಂತ ಕೇಳಿದ್ರ, ಆ ಹಿರಿಯರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಪ್ಪ ಹಿರಿಯರ ಮಾತ?
ಈ ಡೊಳ್ಳಿನ ಪದ ಒಲೆಯವರಿಗೆ ಒಲಿತದ, ಒಲೆಯವರಿಗೆ ಮಾತ್ರ ಜಾಡಿಸೋದಿತ್ತದ.
ಹೌದು.
ಈ ಸಿದ್ಧರ ಶಿವಸ್ಥಾನದ ಒಂದು ಹುಟ್ಟು ಗುಣ ಅದ. ಯಾರಿದ್ರ ಮ್ಯಾಗ ಆತ್ಮವಿಶ್ವಾಸ ಇಡ್ತಾರ, ಯಾರು ಭಕ್ತಿ ಇಡ್ತಾರ, ಅವ್ರ ಮನ್ಯಾಗ ಭಂಡಾರ ಹೋಗಿ ಹಾರ್ತದ.
ಹಾರ್ತದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕ ಇವತ್ತ ಅಂಬಿಗಾರ ಕುಲದೊಳಗ ಹುಟ್ಟಿ ಬಂದ್ರು. ಯಾರು?
ನೀ ಮಾತಾಡು.
ಅಂಬಿಗಾರ ಕುಲದೊಳಗ ಹುಟ್ಟಿ ಬಂದ್ರು ಮಂಜುಣ್ಣ.
ಯಾರ್ರಿಪ್ಪ?
ನಮ್ಮ ಇಂಗಳೇಶ್ವರದ ಶಿಶಲ್ ಕಾಕವರು.
ಹೌದು.
ಶ್ರೀಶೈಲ್ ಕಾಕಾರ.
ಹೌದಲ್ಲ?
ಹೌದು.
ಅವರು ಅಂಬಿಗರ ಜಾತಿ ಒಳಗ ಹುಟ್ಟಿ ಬಂದ್ರು ಕೂಡ ನನ್ನ ಆ ಹಾಲ ಮತದ ಮೇಲೆ ವಿಶ್ವಾಸವಿಟ್ಟು ದುಡಿದ್ರು.
ಹಾ, ದುಡ್ದಾರ್ರಿಪ್ಪ.
ಖರೆ ನಮ್ಮ ಕರ್ನಾಟಕದ ಜನ ಅವ್ರಿಗೆ ಕರ್ನಾಟಕದ ಕೋಗಿಲೆ ಅಂತ ಬಿರುದು ಕೊಟ್ಟಾರ.
ಹೌದು.
ಏನು ಬಿರುದು ಕೊಟ್ಟಾರ್ರಿಪ್ಪ?
ಕರ್ನಾಟಕದ ಕೋಗಿಲೆ ಅಂತ ಹೇಳಿ.
ಹಾ, ಕರ್ನಾಟಕದ ಕೋಗಿಲೆ.
ಹೌದಲ್ಲ?
ಹೌದು.
ಹಾಗೇನು ಕೂಡ ಮನ್ಮಿ ಮಹಾರಾಜರು ಕೂಡ ಸಣ್ಣ ವಯಸ್ಸಿನೊಳಗ ಆ ಬಲಗೈ ಆಗಿ ಅವ್ರ ಕೈ ಕಿರುಬಳ ಹಿಡ್ಕೊಂಡು ನಡೆದಾಡಿ.
ಹಾ, ಯಾರ್ರಿಪ್ಪ? ಯಾರ್ರಿಪ್ಪ?
ಇವತ್ತಿನ ದಿನ ಏನೋ ಒಂದ ಆ ಕೃಷ್ಣಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ನಮ್ಮ ಕುಮಾರ ಲಿಂಗಪ್ಪ ಮಾಸ್ತರ್ ಕೊಟ್ಟಾರ.
ಹಾ, ಅದು ಕೃಷ್ಣಾ ತೀರದ ಗಾನ ಕೋಗಿಲೆ ಇದು.
ಇದು ಕರ್ನಾಟಕದ ಕೋಗಿಲೆ.
ಈಗೊಂದು ಕೋಗಿಲೆ ಬಂದದ್ರಿಪ್ಪ.
ಇನ್ನು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲಪುರ ಪಟ್ಟಣದಾಗ.
ಹೌದು.
ಏನಂದ್ರಿಪ್ಪ?
ಭೀಮಾ ತೀರದ.
ಏನು ನಮ್ಮ ಸರಿಜೋಡಿ ಮಾತಾಡಕ್ ಬಂದಾರಲ್ಲ.
ಹೌದಾ?
ಇವರಿಗೊಂದು ಬಿರುದು ಕೊಟ್ಟಾರ.
ಏನು ಕೊಟ್ಟ?
ಕೊಟ್ಟಾರಿಪ್ಪ?
ಆ ಭೀಮಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ಬಿರುದು ಕೊಟ್ಟಾರ.
ಹೌದು, ಹೌದು.
ಏನು ಭೀಮಾ ತೀರದ ಗಾನ ಕೋಗಿಲೆ.
ಅಂತ ಕೋಗಿಲೆ ಇವತ್ತು ನಮ್ಮ ಕೂಡ ಆ ಸಂಭಾಷಣೆಗಾರರಾಗಿ ಬಂದಾರ.
ಹೌದು.
ಅದಕ್ಕ ಮಂಜುಣ್ಣ, ನನಗೊಂದು ನಗು ಬರಾಕತ್ತ.
ವಿಷಯದ ಕಡೆ. ವಿಷಯದ ಕಡೆ ಬಾ, ವಿಷಯ.
ಏನ್ರಿಪ್ಪ?
ಆ ಪಂಡುವಣ್ಣ ಇನ್ನ ಈಗ ಹಾಡು ಮುಂದೆ ಒಂದ್ ಸ್ವಲ್ಪ ಜಿಗದ. ನಾ ಅಲ್ಲಿ ನಿಂತಿದ್ದೆ. ಅಣ್ಣ ಜಿಗದರೆ ಜಿಗದಾನ.
ಹೌದು.
ಜೇರಿ ಇನ್ನೊಂದ್ ಸ್ವಲ್ಪ ಕಾಲ ಮ್ಯಾಕ್ ಮಾಡಿದ್ರ ಪ್ಯಾಂಟ್ ಟರ್ ಅಂತದ ಅಂತ ಹೇಳಿ ನನಗೂ ಒಂದ್ ಜರ ಅಂಜಿಕೊಂಟಿತ್ತು.
ಹೌದು.
ಯಾಕ ಅಣ್ಣನ ಮಾನ್ ಹೋದ್ರು ಅಟ್ಟೆ ಅದ, ನನ್ನ ಮಾನ್ ಹೋದ್ರು ಅಟ್ಟೆ ಅದ. ಯಾಕ?
ಹೌದು.
ಹೌದಲ್ಲ? ಅದಕ್ಕ ಅಣ್ಣಗೊಂದು ವಿನಂತಿ ಅದ.
ಹೌದು.
ಅಣ್ಣ, ನೀ ಎಲ್ಲೇ ಹಾಡಿಕೆ ಹೋಗಲಕ್ಕ, ಯಾವಾದರೆ ಒಂದು ನಿಮ್ಮ ಶಿಷ್ಮಕ್ಕಳ ಮೇಳದಾಗೆ ಹೋಗಲಕ್ಕ, ಖರೆ ನಿನ್ನ ಉಡುಪುಗಳನ್ನ ನೀ ಧರಿಸ್ಕೊಂಡು ಬಾ.
ಹೌದು.
ಹೌದಲ್ಲ? ಯಾಕಂತ ಕೇಳಿದ್ರ ನೀವು ದೋತ್ರ ನೀವು ಚಂದ ಕಾಣಂಗಿಲ್ಲ.
ವಿಷಯದ ಕಡೆ ಬಾ, ವಿಷಯದ ಕಡೆ.
ನಾವು ಪ್ಯಾಂಟ್ ಉಡೋರು ದೋತ್ರ ಉಟ್ಟೇವ್ ಅಂದ್ರ ನಮ್ ಕಚ್ ಈ ಕಡೆ, ನೀಲಿಗೆ ಈ ಕಡೆ ಆಗ್ತಾವ.
ಹೌದು.
ಹಾ, ನಾವು ಸಣ್ಣ
ವಿಷಯ ಕಡೆ ಬಾರೋ.
ಹೌದಲ್ಲ?
ಹಗುರು ಹಗುರು. ವಿಷಯ ಕಡೆ ಬಾರೋ.
ಏಕಾದಶಿ ಬಾರದಗಸಿ ಆತು ಅಂತ ಹೇಳಕತ್ತಾರ. ಅದಕ್ಕ ನಮ್ಮ ಅಣ್ಣ
ವಿಷಯದ ಕಡೆಗೆ ಬಾ ಇನ್ನು.
ನಮ್ಮ ಅಣ್ಣ ಒಂದು ಪ್ರಶ್ನೆ ಕೇಳ್ಯಾನ. ಏನೋ ಸಿಂದಗಿ ಮೇಳದೊಳಗ ಆ ಮಾತಾಡಕ ಬಂದಂತ ಮಾಸ್ತರ್ಗಳು ಅಂತ ಹೇಳಿ ಅವರು ಒಂದು ಪ್ರಶ್ನೆ ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಆ ಯಾವ ದೇವರಿಗೆ ಹೇಳಿ ಬಪ್ಪಣ್ಣನ ವಿಷಯವನ್ನ ಹೇಳ್ಕೋತ ಹೇಳ್ಕೋತ ಬಂದು ಆ ಮುತ್ಯ ಮಾಳಿಂಗರಾಯನ ಆ ಕತಿತನ ನಿಂದ್ರಿಸ್ಕರಿ ಒಂದು ವಿಷಯ ಕೇಳಿದ್ರು ಅವರು.
ಬಂದು
ಆ ಬೀರ ಯಾವ ಮುತ್ಯ ಮಾಳಿಂಗರಾಯ ಮತ್ತು ಜಕರಾಯ
ಬಾರಮತಿ.
ನೀ ಬಾರಾಮತಿ ರೂಟ್ ಬಿಡ್ಸಾಕ್ ಹೋಗ್ಬೇಡ. ಹೌದಲ್ಲ? ಅಲ್ಲೇನಪ್ಪಾ ಅಂತಂದ್ರ ಬ್ಯಾಟಿ ಆಡುತ್ತಾ ಆಡುತ್ತಾ ಬರ್ತಿದ್ರು. ಆ ಹೊಂಟತ್ತ ಸಂದರ್ಭದೊಳಗ ನನ್ನಪ್ಪ ಬೀರದೇವ್ರ ಆ ಯಾವದ ಎಕ್ಕಿ ಕಂಟಿ ಒಳಗ ಎರಳಿ ರೂಪ ತೊಟ್ಟ ಕೂತ ಮಾಳಿಂಗರಾಯನ ನೆದರ ಎರಳಿ ಮ್ಯಾಗ ಹೋಯ್ತು.
ಏನ್ ಮಾಡ್ಯಾನ್ರಿ?
ಇಲ್ಲೇ ಮಾಳಿಂಗರಾಯ ಬ್ಯಾಟಿ ಆಡಕ್ ಬಂದಾನ ಅಂತ ಅಣ್ಣ ಹೇಳ್ಯಾನ.
ಆ ಸಸ್ಯಹಾರಿ.
ಆ ಮಾಳಿಂಗರಾಯರ ಸಸ್ಯಾಹಾರಿ ಅಂತ ಹೇಳ್ಯಾನ. ಎರಳೇರ ಮಾಂಸಾಹಾರಿ ಅದ ಕರೆ. ಏಯ್.
ಏ ಜರ
ಯಾಕೋ?
ಹಗುರು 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 ಹಗುರು.
ಏನು ಹುಲಿ ಬಂದವ್ರು ಮಾಡ್ಲಕತ್ತಿರು?
ಅಲ್ಲ, ಚಲೋ ಇಲ್ಲಿ ಬಂದ್ರೆ ಈ ನಮ್ಮನ್ನ ಮಾಡ್ಲಕತ್ತೀರಿ ನೀವು, ಯಾಕೆ ಹಿಂಗ್ ಮಾಡ್ಲಕತ್ತೀರ ಅಂತ
ಬರ್ಲಿ, ಬಡ ಬಡ ಬರ್ಲಿ.
ಇಲ್ಲಿ ಅದಕ್ಕ ಏನ ಎರಳಿ ರೂಪ ತೊಟ್ಟ ಬೀರದೇವ್ರ ಅಲ್ಲಿ ಕೂತಿದ್ದ ಎಕ್ಕಿ ಕಂಟಿ ಒಳಗ. ಅವಾಗ ಇವ್ರು ಬ್ಯಾಟಿ ಆಡ್ಕೋತ ಬಂದಾರ.
ಬಂದಾರ.
ಬಂದ ಕಡೆ ಆ ಎರಳಿಯನ್ನು ನೋಡಿ ಕರೆ ಮಾಳಿಂಗರಾಯ ಓಡ್ಕೋತ ಓಡ್ಕೋತ ಬಂದು ಎರಳಿ ಕೆರ್ಯಾಗ ಜಿಗದಾಗ ತಾನೂ ಜಿಗದಾನ ಅಂತೇಳಿ ನಮ್ಮ ಅಣ್ಣ ಹೇಳ್ಯಾನ.
ಹೇಳ್ಯಾರ.
ಅದಕ್ಕೆ ಅಣ್ಣಗೆ ನಾವೊಂದು ಮಾತು ಹೇಳಬೇಕಾಗ್ಯದ.
ಏನ್ರಿಪ್ಪ?
ಮಂಜುಣ್ಣ.
ಏನ್ರಿಪ್ಪ?
ನಂದೊಂದು ಸ್ವಭಾವ ಹಿಂಗದ.
ಹೆಂಗ್ರಿಪ್ಪ?
ಕರೆ ರೂಟ್ ಸರಿಯಾಗಿ ಹಿಡಿದ್ರ ರೂಟ್ ಕರೆಕ್ಟ್ ಹೇಳ್ತೀನಿ ನಾ. ಹೌದಲ್ಲ?
ಹೌದು.
ನಮ್ಮ ಅಣ್ಣನೇ ದಾರಿ ತಪ್ಪದ ಅಂದ್ರೆ ತಮ್ಮೇಡ್ ತಪ್ಪಬೇಕಾಗ್ತದ.
ಮ್ಯಾಪ್ ತಪ್ಪದ್ರಿ ಇದು.
ಹೌದಲ್ಲ?
ಮ್ಯಾಪ.
ಮ್ಯಾಪೇ ತಪ್ಪದ. ಅದಕ್ಕ ಅಣ್ಣಗೊಂದು ಮಾತು ಹೇಳ್ಬೇಕಾಗ್ಯದ.
ಹಾ.
ಅಣ್ಣ, ನೀವೊಂದು ಮಾತು ಹೇಳಿದ್ರಿ ಕರೆ, ನಾಡು ತುಂಬ ಎಲ್ಲ ತಿರುಗಾಡಿ ನೀವು ಹಾಡಿಕೆ ಮಾಡ್ತೀರಿ, ನಿಮ್ದೊಂದು ಚಲೋ ಒಂದು ಸಂಘ ಅದ.
ಹೌದು.
ಹೌದಲ್ಲ? ಕರೆ ಪ್ರಶ್ನೆ ಸರಿಜೋಡಿ ಕಲಾವಂತರಿಗೆ ನಮಗ್ ಕೇಳಿರೋ ಒಂದು ಪ್ರಶ್ನೆ.
ಕೇಳಿರಿಪ್ಪ.
ಪ್ರಶ್ನೆ ಕೇಳಿದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ ತೊಟ್ಲಾಗ ಮನ್ಕೊಂಡಿರ್ತಕ್ಕಂತ ಆ ಕೂಸಿಗೆ ಸಹಿತ ಹಿಂಗೆ ಕೇಳಿದ ಪ್ರಶ್ನೆ ಅಂತ ಗೊತ್ತಾಗಬೇಕು.
ಮುಂಜಾನೆ ಆತು ಮಂದಿ ಕೇಳ್ಕೋತ ಹೋಗಿದ್ರೆ ಇಂಥ ಪ್ರಶ್ನೆ ಇದೆ, ಹಿಂಗಿದಕ್ಕೆ ಉತ್ತರ ಹೇಳು.
ಹಿಂಗ ಹಿಂಗೆ ಸಿಕ್ಕಿಲ್ಲ ಅನ್ಬೇಕು. ಹೌದಲ್ಲ? ನಮ್ಮ ಅಣ್ಣ ಕೇಳ್ದ. ಬಹುಶಃ ಈ ಪ್ರಶ್ನೆಕ ಬಹುಶಃ ನಮ್ಮ ಮಾಳುನೇ ಹೇಳಬಹುದು.
ಹೌದು.
ಅದಕ್ಕೇನ ಅಭ್ಯಂತರ ಇಲ್ಲ.
ಇರ್ಲಿ.
ನನಗೂ ಒಂದು ಹೆಮ್ಮೆ ಅದ. ಯಾಕ ಒಬ್ಬ ಹಾಡು ಕಲಾವಂತ ಬಂದು ಸಂಭಾಷಣೆ ಮಾಡ್ಲಕತ್ತಾನಂದ್ರೆ ಸಾಮಾನ್ಯ ಅಲ್ಲ.
ಸಾಮಾನ್ಯ ಅಲ್ರಿ.
ಹೌದಲ್ಲ?
ಹೌದು.
ಅದಕ್ಕ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಎರಳಿ ರೂಪ ತೊಟ್ಟ ನನ್ನಪ್ಪ ಬೀರದೇವರು ಹೆಗ್ಗೇರಿ ಕೆರೆ ಒಳಗೆ ಜಿಗದಾನ.
ಹೆಂಗ್ರಿಪ್ಪ? ಡೌಣಿ
ಹೌದಾ? ಮಾಂಸಾಹಾರಿ ಅಂತ ಅಣ್ಣ ಹೇಳ್ಯಾರ.
ಹಾ.
ಇಲ್ಲೇ ಮಾಳಿಂಗರಾಯ ಸಸ್ಯಾಹಾರಿ ಅದಾನ.
ಸಸ್ಯ. ಹೌದು.
ಖರೆ ಅವ ಬ್ಯಾಟಿ ಆಡ್ಕೋತ ಬಂದಾನಂತ ಅಣ್ಣನೂ ಹೇಳ್ಯಾನ.
ಹಾ.
ಹೌದಲ್ಲ?
ಹಾ.
ಅವ್ರು ಬ್ಯಾಟಿ ಆಡ್ಕೋತ ಬಂದಿಲ್ರಿ ಅಣ್ಣಾರ.
ಹಾ.
ನಾ ಹೇಳಿರ್ತಕ್ಕಂತ ಮಾತಿ ಕಿವಿ ಕೇಳ್ರಿ.
ಏನ್ರಿ?
ನಿಮ್ ಪ್ರಶ್ನೆ ಕೂತ್ರು ಕುಲ.
ಕುಲ.
ಯಾಕಂದ್ರೆ ಇಟ್ಕೊಂಡು ಕಟ್ಕೊಂಡು ಹೋಗೋದು ಸಿಂದಗಿ ಮ್ಯಾಲಿನ ಚಟಾನೇ ಇಲ್ಲ ಇಲ್ಲಿ.
ಹೌದು, ಏಕ ಮಾರ್ ದೋಸ್ತ ಕೂಡ.
ಹೌದಲ್ಲ?
ಹಾಗೆ ಡ್ರಾ, ಹಾಗೆ ಬಹುಮಾನ.
ಏನಾಗಿತ್ತಪ್ಪ ಅಂತ ಕೇಳಿದ್ರ, ಜಕರಾಯ ಮತ್ತು ಮಾಳಿಂಗರಾಯ ತನ್ನ ತಂದೆಗೆ ವಚನ ಕೊಟ್ಟಿದ್ರು.
ಹಾ. ಹೌದು.
ಏನು ಕೊಟ್ಟಿದ್ರು?
ಏನ್
ಬಂಡು ಬ್ಯಾಡರ ರುಂಡವನ್ನ ಅದೇ ರುಂಡ ಕಡದು ರುದ್ರಿಗಟ್ಟಿ ಕಟ್ತೀನಿ, ಚೆಂಡ ಕಡದು ಚೆಂಡ ಚಕ್ರಗಟ್ಟಿ ಕಟ್ಟಿ ಮೂಕ್ ಹೇಳಿಕೆ ಮಾಡ್ತೀನಿ ಅಂತ ಹೇಳಿ ಕರಿಗೆ ಅಲ್ಲಿ ಏನಪ್ಪಾ ಅಂತಂದ್ರ ಮಾತು ಕೊಟ್ಟಿದ್ರು.
ಹಾ. ಹೌದು.
ಆ ಮಾತು ಕೂಡ ಉಳಿಸ್ಕೋಬೇಕಂತ ಹೇಳಿ ಜಕರಾಯ ಮಾಳಿಂಗರಾಯ ಬ್ಯಾಡರ್ನ ಹುಡ್ಕೋತ ಏನದ ಅಲ್ಲಿ ಸಂಚಾರ ಮಾಡುತ್ತಾ ಬರ್ತಿದ್ರು.
ಹಾ.
ಬ್ಯಾಟಿ ಆಡುತ್ತಾ ಬರ್ತಿದ್ದಿಲ್ಲ ಅಲ್ಲಿ.
ಬ್ಯಾಡರ್ನು.
ಸಂಚಾರ, ಹಾ, ಬ್ಯಾಡರ್ನ ಹುಡ್ಕೋತ ಬರ್ತಿದ್ರು.
ಹೌದು.
ಹುಡ್ಕೋತ ಬಂದಂತ ಸಂದರ್ಭದೊಳಗ ನನ್ನಪ್ಪ ತ್ರಿಕಾಲಜ್ಞಾನಿ ಮಾಳಿಂಗರಾಯಗ, ತ್ರಿಕಾಲಜ್ಞಾನಿ ಮಾಳಿಂಗರಾಯಗ ಅರಿವಾಯ್ತು.
ಹಾ. ಅರಿವಾಯ್ತ್ರಿಪ್ಪ.
ದೇವರಿಗೆ ಹೇಳಿ ಬಪ್ಪಣ್ಣನ ಅವತಾರದೊಳಗ ನನಗ ಮುತ್ಯ ನಾ ಅಂದು ಮಾಳಿಂಗರಾಯ ಜನಿಸಿ ಬರ್ತೀನಿ ಅಂತ ಹೇಳಿ.
ಹಾ.
ನಾ ಬೀರದೇವ್ರಿಗೆ ಮಾತು ಕೊಟ್ಟಿನಿ.
ಮಾತು ಕೊಟ್ಟಿ.
ನನ್ನ ಗುರು ಇಲ್ಲಿ ಬಂದು ಎರಳಿ ರೂಪದಾಗ ನಿಂತಾನಂತ ಹೇಳಿ ತಿಳ್ಕೊಂಡು ನನ್ನ ಅಪ್ಪ ಮಾಳಿಂಗರಾಯ ಬೆನ್ ಹತ್ತದ.
ಹಾ. ಗುರುವಿನ ಕೂಡ್ಬೇಕಂತೇಳಿ.
ಗುರುವಿನ ಕರಿಬೇಕಂತೇಳಿ ಬೆನ್ ಹತ್ತದಾಗ ಅವಾಗ ನನ್ನ ಅಪ್ಪ ಬೀರ ದೇವರು ಕುದಿಲಿಲ್ಲ.
ಹಾ. ಹಾ.
ಯಾವಾಗ ನನ್ನ ಶಿಷ್ಯ ಹಿಡಿತಾನೇನು ಬಿಡ್ತಾನೇನು ಅಂತ ಹೇಳಿ ಹೊಳ್ಳಿ ನೋಡುತ್ತಾ ಹೊಳ್ಳಿ ನೋಡುತ್ತಾ ಹೆಗ್ಗರಿ ಕರಿ ಒಳಗ ದೋಣಿ ಹೆಗ್ಗರಿ ಕರಿ ಒಳಗ ಜಿಗದಾಗ ಅಲ್ಲಿ ಗುರು ಶಿಷ್ಯರು ಕಲ್ತಾರ.
ಜಿಗದಾದ. ಕಲ್ತಾರ್ರಿ.
ಇಟ್ಟೆ ನಿಮ್ ಕೂತ್ರ.
ಹಾ.
ಹೌದಲ್ಲ?
ಹೌದು.
ಈ ಪ್ರಶ್ನೆ ಇದನ್ ಬಿಟ್ಟು ಬೇರೆ ಇತ್ತಪ್ಪ ಅಂತಂದ್ರ
ಹೇಳ್ಬೋದು.
ಹೇಳ್ಬೋದು.
ಯಾಕಂತ ಕೇಳಿದ್ರ ತಮ್ಮ ಇದು ಅಲ್ಲ ಅಂತ ಹೇಳಿ ಇದು ಹಿಂಗದ ಅಂತ ಹೇಳಿ ಹೇಳಿದ್ರಪ್ಪ ಅಂತಂದ್ರ ನಂದೇನ್ ಅಭ್ಯಂತರ ಇಲ್ಲ. ನಮ್ಮ ಅಣ್ಣ ಹಿಂಗ್ ಕಲಿಸ್ಯಾನ ಅಂತ ಹೇಳಿ ನಾ ಮುಂದಿನ ಪಾಳ್ಯದೊಳಗೆ ಹೇಳ್ಬೇಕಾಗ್ತದ.
ಹೌದು.
ಹೌದಲ್ಲ?
ಹೌದು.
ಇನ್ನು ಅಣ್ಣ ಕೇಳ ಅಂತ ಹೇಳಿ ತಮ್ಮನ್ನು ಹಂಗೆ ಬಿಡ್ಬೇಕಂದ್ರೆ ಬಿಡ್ತೀನಿ, ಇಲ್ಲ ಕೇಳಂದ್ರೆ ಅದೇ ಬೀರದೇವ್ರ ಬಗ್ಗೆನೇ ಕೇಳ್ತೀನಿ.
ಬ್ಯಾಡ.
ಎಲ್ಲರೂ ಟಾಳಿ ಕೊಟ್ರೆ ಕೇಳೋದು, ಯಾಕಂದ್ರೆ ಅಫ್ಜಲ್ಪುರ್ ಪುಂಡಲೀಕಣ ಬಂದಾನ.
ಹೌದಾ?
ನೀವೆಲ್ಲಾರು ಕೇಳಂದ್ರೆ ಕೇಳೋದು, ಇಲ್ಲ ಬ್ಯಾಡ ಅಂದ್ರೆ ಬಿಟ್ಟು ಬಿಡೋದು. ಕೇಳಂದ್ರಿ?
ಹೌದಾ?
ಕೇಳತ್ತೇಳಿ ಆಶ್ವಾಸನೆ ಆಗ್ಯಾದ.
ಏನಾಗ್ಯದ್ರಿ? ಟಾಳಿ ಕೊಟ್ರೆ ಕೇಳದ್ರಿ.
ಟಾಳಿ ಕೊಟ್ಟಾರು.
ಯಾರು ಕೊಟ್ಟಾರ್ರಿ?
ಅಲ್ಲಿ ಒಬ್ಬ ಕಾಕ ಕೊಡಕತ್ತಾನ ಅಲ್ಲಿ
ಹೌದು, ಹೌದು.
ಹೌದಾ?
ಹೌದಲ್ಲ?
ಹೌದೌದು.
ಅದಕ್ಕೆ ಮಂಜುನ, ನಮ್ಮ ಅಣ್ಣ ಎಲ್ಲಿ ಕೇಳ್ಯಾನ ಅಲ್ಲೇ ಕೇಳ್ಬೇಕಾಗ್ಯಾದ.
ಹಾ. ಅವ್ರು ಎಲ್ಲಿ ಕೇಳ್ಯಾರ?
ಅಲ್ಲಿಗೆ ಕೇಳುದಲ್ಲ.
Okay boss.
ಹೌದಲ್ಲ?
ಓಕೆ.
ನಮ್ಮ ಅಣ್ಣಾರು ಹೇಳಿದ್ರು.
ಹಾ.
ಯಾವ ಆ ಕೇಸುರಾಜನ ಒಂದು ರೋಗ ನಿವಾರಣೆ ಮಾಡಿ ಅಲ್ಲಿ ಪಂಚಗಂಗಾ ವಾಯುಗಂಗಳ ರೋಮಚೂರಿಗಳನ್ನು ತಯಾರು ಮಾಡಿದ್ರು.
ಹಾ. ಮಾಡಿದ್ರಿ.
ಹೌದಾ?
ಹೌದು.
ತಯಾರು ಮಾಡಿ ಏನಪ್ಪಾ ಅಂತಂದ್ರೆ ಬೀರದೇವರ ಮತ್ತು ದೇವರಗೇಳಿ ಬಪ್ಪಣ್ಣ ಅವ್ರಿಬ್ರು ಅಲ್ಲಿಪ್ಪ ಅಂತ ಹೇಳಿದ್ರೆ ಅಲ್ಲಿ ಒಂದು ಮಾತುಕತೆಗಳನ್ನ ಆಗ್ಯಾವ ಅಂತ ಹೇಳ್ಯಾರ ಅವರು.
ಹಾ. ಮಾತುಕತೆ. ಹಾ.
ಹೌದಲ್ಲ?
ಹೌದು.
ಮಾತುಕತೆ ಆದಿಂದ ಏನ್ ಮಾಡಿದ್ರು? ದೇವರಿಗೆ ಬಪ್ಪಣ್ಣನ ಕಂಬಾರ ಕುಲ್ಮಿ ಒಳಗ ಆಹುತಿ ಕೊಟ್ರು.
ಹಾ.
ಆ ಕಡೆ ನೋಡ್ಬೇಡ, ಅವ ಸುಂಟ್ಯಾನ ನೋಡ್ಬೇಡ ಅವನಿಗೆ.
ಏ, ಆ ಕಡೆ ನೋಡು.
ಹಾ.
ಆ ದೇವರಿಗೆ ಬಪ್ಪಣ್ಣನ ಅಲ್ಲಿ ಆಹುತಿ ಆದ.
ಹೌದು.
ಆಹುತಿ ಆಗಿಕ್ಕಿನ ಪೂರ್ವದೊಳಗೆ ಬೀರದೇವ್ರಿಗೆ ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾನ್ರಿಪ್ಪ ಬೀರದೇವ್ರ ಮಾತ.
ಯಪ್ಪ, ನನ್ನ ನಿನ್ನ ಭೇಟಿ ಮೂರು ಪಟ್ಟ ಆದಿಂದ ಮುಂದೆ ಏನಪ್ಪಾ ಅಂತಂದ್ರೆ ಬಾರಾಮತಿ ಗೌಡ್ರು ಹೊಟ್ಟಿಲೆ ಹುಟ್ಟಿ ಬರ್ತೀನಿ ಅಂತ ಹೇಳಿ ಅವಾಗ ಮಾತಾಗ್ಯದ.
ಮಾತಾಗ್ಯಾದ್ರಿಪ್ಪ.
ಏನೋ ಬೀರದೇವರು ಕೂಡ ಮಾತಾಗ್ಯದ.
ಬೀರ್ ದೇವ್ರು ಕೂಡ.
ಎಲ್ಲಾ ದೈತ್ರನ ಸಂಹಾರವನ್ನ ಮಾಡಿ ಸವಿಲಾರದ ಶಿಷ್ಯನಿಗೋಸ್ಕರ ಗೋಡಾಗಿರಿ ಗುಡದೊಳಗ 12 ವರ್ಷ ತಪಸ್ಸಿ ಮಾಡ್ಯಾನ.
ಗೋಡಗೇರಿ. ಹೌದಾ?
ಏನೋ ಬೀರದೇವರ 12 ವರ್ಷ ತಪಸ್ಸಿ ಮಾಡ್ಯಾನ.
ಮಾಡ್ಯಾನ್ರಿಪ್ಪ.
ಹೌದಿಲ್ಲ?
ಮಾಡ್ಯಾನ್ರಿ.
ಏನೋ ಅಣ್ಣ ಹೇಳಿದ ಮಾತೇ ಅಲ್ಲ.
ಅಣ್ಣ ಹೇಳಿದ್ದೇರಿ.
ಇನ್ನ 12 ವರ್ಷ ತಪಸ್ಸಿ ಮಾಡ್ಬೇಕಾದ್ರ ಇಲ್ಲಿ ಸವಿಲಾರದ ಶಿಷ್ಯನಿಗೋಸ್ಕರ ಮಾಡ್ಯಾನಂತ ಹಿರಿಯರು ಹೇಳ್ಯಾರ, ಪುರಾಣದಾಗ ಹೇಳ್ತಾವ.
ನಾವು ಹೇಳ್ಕೊತ ಹೊಂಟೇವಿ, ಹಿರಿಯರು ಹಿಂದಿಂದ ಹೇಳ್ಕೊತ ಬರ್ಲಕತ್ತಾರ.
ಹೇಳ್ಕೊತ ಬರ್ಲಾಕತ್ತಾರ. ಮತ್ತೆ ಇಲ್ಲಿ ಏನು ಬೀರದೇವ್ರಿಗೆ ದೇವ್ರಿಗೆ ಬಪ್ಪಣ್ಣ ಕೊಟ್ಟಂತ ಮಾತು ಸುಳ್ಳದು, ಏನು ಬೀರದೇವ್ರ ತಪಸ್ಸಿ ಮಾಡಿದ್ದು ಸುಳ್ಳದು? ಹೌದಲ್ಲ?
ಹೌದು.
ಯಾಕ ಇಲ್ಲಿ ಮೂರು ಪಟ್ಟಾದಿಂದ ದೇವ್ರಿಗೆ ಬಪ್ಪಣ್ಣ ಮೂರು ಪಟ್ಟಾದಿಂದ ಮಾಳಿಂಗರಾಯನ ಅವತಾರದೊಳಗೆ ಭೇಟಿ ಆಗ್ತೀನಿ ಅಂತ ಹೇಳ್ಯಾನ.
ಭೇಟಿ ಆಗ್ತೈತಿ.
ಹೌದಲ್ಲ? ಈ ಮಾತು ಹೇಳಿದ ಸುಳ್ಳದಂದ್ರೆ ಅಂದ್ರ 12 ವರ್ಷ ತಪಸ್ಸಿ ಮಾಡಿದ್ ಕರೆಕ್ಟ್ ಅದ.
ಕರೆಕ್ಟ್.
ಮತ್ತ 12 ವರ್ಷ ಸವಿಲಾರ ಶಿಷ್ಯನ ಗೋಸ್ಕರನೇ ತಪಸ್ಸಿ ಮಾಡ್ಯಾನ ಅಂತ ಅಂದ್ರ ಅವ 12 ವರ್ಷ ತಪಸ್ಸಿ ಯಾಕೆ ಮಾಡ್ದ?
ಯಾಕೆ ಮಾಡ್ದ?
ಹೌದಲ್ಲ?
ಇಷ್ಟೇ.
ಇಷ್ಟೇ. ಇಂಥದಕ್ಕೆ ಮಾಡ್ಯಾನ ಅಂತ ಹೇಳ್ಕ್ಯಾರ. ನೀವು ಸರಿಯಾದ ಉತ್ತರ ಹೇಳಿದ್ರಿಪ್ಪ ಅಂತಂದ್ರ ಏನೋ ನಮ್ಮ ಅಣ್ಣ ಇರ್ಲಿ, ನಾಲ್ಕಾರು ಮೇಳಿನೊಳಗ ಇಂಥ ಒಂದು ಮೇಳ ಕಲಿಸಿದಕ್ಕೂ ಒಂದು ಸ್ವಾರ್ಥಕದ ಅಂತ ಹೇಳಿ ತಿಳ್ಕೊಂಡ ಆ ಅಣ್ಣಗ ಮುಂದಿನ ಸಂದಿನೊಳಗ ಆ ಅಣ್ಣ ಕರೆಕ್ಟ್ ಹೇಳ್ದ ಅಂದ್ರ ಹಿಂಗ ಒಪ್ಕೊಂಡೆ ಒಪ್ಕೊಂಡೆ ಹೋಗ್ತೀನಿ.
ಓಕೆ.
ಇಲ್ಲ ಅಂತಂದ್ರೆ ಅಂದ್ರ ಅದು ಅಣ್ಣದ ಹಿಂಗ್ ತಪ್ಪದ, ಹಿಂಗದ ಅಂತ ಹೇಳಿ ಆ ಸುಂಟ್ಯಾಣ ಸಿದ್ದನ ಪಾದಕ್ಕೆ ಅರ್ಪ ಸಾರಿ ಹೋದೆಪ್ಪ ಅಂತಂದ್ರ ಇವತ್ತು ಸಿಂದಗಿ ಮ್ಯಾಳ ಸೋತಂಗ, ಅವ್ರ ಮ್ಯಾಳ ಗೆದ್ದಂಗ.
ಹೌದಾ? ಪೂರ್ತಿ ಹಳ್ಳಕ್ಕೆ ನಿಂತಪ್ಪ ಇವ.